ಹುಟಿದು ಚಿಂಬುತ್ತಿದೆ ಅಂತಃಕ್ತಿಯು ಹೃದಯದೊಳಗಿನಿಲ್ಲ ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ತಾಯ ಸ್ಮರಣೆಯಿಂದ ತಾಯ ಸ್ಮರಣೆಯಿಂದ ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಶುಭವ ಅರ್ಹುತ್ತಿದೆ ಶುಭ್ರ ಮುಂಜಾವು ಭಾಸ್ಕರನ ಕಿರಣ ಭಾಷ್ಯ ಶುಭವ ಅರಹುತ್ತಿದೆ ಶುಭ್ರ ಮುಂಜಾವು ಭಾಸ್ಕರನ ಕಿರಣ ಭಾಷ್ಯ ಹಬ್ಬಿ ಹರಡುತ್ತಿದೆ ವಿಶ್ವದೆಲ್ಲೆಡೆಯು ಭಾರತೀಯ ಕೀರ್ತಿ ಲಾಸ್ಯ ಹರಡುತ್ತಿದೆ ವಿಶ್ವದೆಲ್ಲೆಡೆಯು ಭಾರತೀಯ ಕೀರ್ತಿ ಅಣುವಿನಲ್ಲೂ ಅಣುಅಣುವಿನಲ್ಲೂ ಮದನಿಸುತ್ತಿದೆ ದೇಶಭಕ್ತಿಯ ಘೋಷ ಅಣುಅಣುವಿನಲ್ಲೂ ಮದನಿಸುತ್ತಿದೆ ದೇಶಭಕ್ತಿಯ ಘೋಷ ಅನುರಣಿಸುತ್ತಿದೆ ಮೈಯ ಕಣ ಕಣವು ಸಂಘ ಮಂತ್ರ ದೀಕ್ಷಾ ಅನುರಣಿಸುತ್ತಿದೆ ಮೈಯ ಕಣವು ಸಂಘ ಮಂತ್ರ ದೀಕ್ಷಾ ಸಂಘ ಮಂತ್ರ ದೀಕ್ಷಾ ಹುಟಿದು ಚಿಮ್ಮುತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಯಶವು ನಿಶ್ಚಯವು ಯತ್ನ ಬೇಕಿಹುದು ಶ್ರಮಕ್ಕೆ ಫಲವು ಸತ್ಯ ಯಶವು ನಿಶ್ಚಯವು ಯತ್ನ ಬೇಕಿಹುದು ಶ್ರಮಕ್ಕೆ ಫಲವು ಸತ್ಯ ಕ್ಲೇಷ ಕಳೆ ಹಿಂದುತ್ವ ಭದ್ರ ಕವಚ ಕ್ಲೇಷ ಕಳೆದ ಅವಕಾಶವೀಗಲೇ ಹಿಂದುತ್ವ ಭದ್ರ ಕವಚ ದುಷ್ಟ ಕೂಟಗಳ ಹುಟ್ಟ ನಡಗಿಸಲು ಐಕ್ಯತೆಯ ಸ್ನೇಹ ಸೂತ್ರ ದುಷ್ಟ ಕೂಟಗಳ ಹುಟ್ಟ ನಡಗಿಸಲು ಐಕ್ಯತೆಯ ಸ್ನೇಹ ಸೂತ್ರ ಸ್ಪಷ್ಟ ಸಂದೇಶ ಹುದು ಸಂಚಲ ಚಿತ್ರ ಚಿತ್ರ ಸ್ಪಷ್ಟ ಸಂದೇಶ ಚಿತ್ರ ಚಿತ್ರ ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿ ಹೃದಯದೊಳಗಿನಿಂದ ಹುಟಿದು ಚಿಮ್ಮುತ್ತಿದೆ ಅಂತ ಹೃದಯ ಹೃದಯದೊಳಗಿನಿಂದ ಶತಮಾನದೊಳಗೆ ಎಲ್ಲೆಲ್ಲೂ ಸಂಘ ಪರಿಣಾಮ ವ್ಯಾಪ್ತ ಮನೆ ಮನೆಗಳಲ್ಲೂತನು ಮನಗಳಲ್ಲೂ ಮುಳೆದಿಹುದು ಒಂದೇ ಭಾವ ಭಿತ್ತಿ ಒಮ್ಮತವ ಅಳಿಸಿ ತರತಮವ ತಾಯವಲವಾ भित्ति बव अलसि तरतम घ ेल भारताम्बया विश्वगुरु मेरसुद भारताम्बया विश्वगुरु मेरसुद मेरसुद मेरसुदय न मध्येया मेरसुद जेया, मेरे सुभुदे नम्म मेरे सुभुदे नम्म